ನಡೆ ಬಾಣತಿಕ್ ನಡಿ, ಏನು ಬರ ತಿನ್ನಾರ್ದಾಗ ಇರ್ತಾಳ ಚಂತನ.
ನಾ ತಿಕ್ಕೋಗಾನಿ.
ನಿಂದ್ರ ನನ್ ಗಂಡ ಬರ್ಲ, ನಡಿ ನಡಿ ಮಗಳ.
ಬಲ್ ನನ್ ಗಂಡನು. ಯಾಕ ನಿನ್ ಗಂಡ ಬೇರೆ ನನ್ ಗಂಡ ಬೇರೆ ಏನು?
ಏ ನಾ ಮದ್ವೆ ಆಗಾಕಿದ್ದೆ ನಿನ್ಗೆ ಓಡ್ಸೋ ತಂದ್ ಇಟ್ಟಾನ ಇಲ್ಲಿ ಮನ್ಯಾಗ.
ನನ್ ಗಂಡ.
ಏ ನಾನು ನನ್ನ ಗಂಡ ನಾ ಬಿಡ್ತೀನಿ ಕೈ ಕಿನ್ಸಲ್ ಮಡ್ಡಿಗೆ ನಿನ್ನ ಮಗಳ ಒಯ್ದಿ.
ನಿನ್ ಗಂಡ ಆತನ ನನ್ ಗಂಡನು?
ನಾಕ್ ಮಂದಿ ತಾಳಿ ಕಟ್ಕೊಂಡಿನ ಬೋಳಿನ ನೀ ಬಂದಿದ್ ಹರಗ್ಯಾಡ್ಕೊತಾನ ಬೆನ್ ಹತ್ತಿ.
ನಾನ್ ನಾಲ್ಕು ಮಂದಿ ತಾಳ ಕಟ್ಕೊಂಡಿನಿ.
ಹಬ್ಬದ ಬೋಳಿ.
ನಡೆ ಬಾಳ ತಿಕ್ ನಡೆ. ನೀನು ತಿಕ್ ಹೋಗು. ನಾ ತಿಕ್ಕಣ ಬಟ್ಟೆ ಹೋಗಿದ್ದೀನಿ, ತಿಕ್ ಹೋಗ್ ಬಾಂಡೆ. ಇಲ್ಲಿ ಬರೇ ನನಗೆ ಹೊಡಿತಾವ, ಓಯ್, ನಾ ಇದಕ್ಕಿದ್ದೀನಿ.
ನೀವು ನಾ ಹ್ಯಾಂಗ ಮಾಡ್ಲಿ? ನನ್ನ ಮಗನಿಗೆ ಗಿಡಲೆ ಓ ಸುಳ್ಯಾರಿಬ್ರು ನುಂಗ್ತಾರ. ಏನು ಕಟ್ಕೊಂಡ್ ಬಂದು ಕುಂತನ ಯವ್ವ, ಲಗ್ನ ಮಾಡ್ಕೊಂಡ್ ಬಂದಿದೆ ಅಂತ ಚಂದ ಆ ಹೆಂಡತಿಗೆ ಬಿಟ್ಟು ಇನ್ನೊಂದು ತೊಗೊಂಡ್ ಬಂದು ಏನು ಮನ್ಯಾಗ ಕಿರಿಕಿರಿ ಹಚ್ಚಿಟ್ಟು ನೋಡ್ ತಂದು. ಅದಕ್ಕೆ ಅದು ಎಲ್ಲಿಂದ ಸಿಕ್ತು ಏನು ಸುದ್ದಿ ತಂದು ಮನ್ಯಾಗ ಇಟ್ಟಾನ. ಏನು ಹಚ್ಚಿಬಿಟ್ಟಾವ ಕದನ. ಏಳಾದ್ರ ಒಂದ್ ಸರಿಗೆ ನೀರು ಕೊಟ್ಟಿಲ್ಲ ನೋಡ್ ನನಗ. ತಮ್ಮ ಜಗಾಡದೆ ನಡ್ದದ. ಎಲ್ಲಾರ ಹೋಗ್ಯಾನ ಯಾರಿಗೂ. ಈಗ ನಾ ಹೋದ್ರ ನನಗ ಒಟ್ಟ ಮನ್ಯಾಂಗೆ ಇಲ್ಲ ಅವ್ರು. ಬಿಡಿಸ್ಲೇರ ಬಿಡಿಸ್ಲೇನ ಅಂತೀನಿ ನಾನು. ಎಲ್ಲಿ ಹೋಗ್ಯಾನೋ ಯಾರಿಗೂ. ಇದ್ರ ಬಾಯಾಗ ಮಣ್ಣು ಸುಕ್ಕು ಜುಮ್ಕಿ ಎಮ್ಮಿ ಹೈನ್ ಅಂದಂಗ ಮಾಡ್ಕೊಂಡ್ ಕುಂತಾನ ನೋಡು. ಎರಡು ಹ್ಯಾಂಡ್ರ ಮ್ಯಾಗ ಮಣ್ಣು ಹಾಕ್ಲಿ.
ನೀನ್ ಬಾಳೆನ ನನ್ನ ಗಂಡಗೆ ಕರ್ಕೊಂಡ್ ಬರ್ತೀನಿ ಅಂದ್ರ ಮಗಳ ನೀನು. ನಿನ್ ಗಂಡ ಒಬ್ಬನ ನನ್ಗ ನಾವ್ ಗಂಡ ನನ್ ನಡಿ ಮಗಳ.
ನಾನು ಬರ್ತೀನಿ.
ನೀನ ಗಂಡದಲ್ಲಿ ಅದನ್ನ ಚಪ್ರಿ ಆಳ ನೀನ ಮಡಸು ನನ್ ಗಂಡ ನಾವ.
ನಿನ್ ಗಂಡ ಇದ್ರೆ ನನಗೆ ಯಾಕೆ ಮಾಡ್ಕೊಂಬಂದ?
ಏ ನನಗ ಯಾಕೆ ಮಾಡ್ಕೊಂಬಂದ್ ನೀ ಯಾಕೆ ಮೆಚ್ಚಬೇಕ ನಿಗೆ?
ನನಗೆ ಯಾರು ಇಲ್ಲ, ಹಣ ತಿದ್ದೀನಿ ಅಂತ ಹೇಳಿ ನಂಗೆ ಮಾಡ್ಕೊಂಬಂದನ.
ಯಾರು ಇಲ್ಲ ಅಂದ್ರ ಗಪ್ಪೆ ಡಾಗ್ ಮೂಲ್ಯಾಗಲ್ಲಿ ನಾ ಹೇಳ್ದಂಗ ಕೆಲ್ಸ ಮಾಡಿ.
ಯಾಕ ನಂಗೆ ಬೇಕಂತಂದನ?
ನೀ ಬೇಕತ್ತಂದ್ರ ನಾನ್ ಮಾಡ್ಲಿ? ನನ್ಗ ಕಟ್ಕೊಂಡನವ.
ನಂಗ ಕಟ್ಕೊಂಡನ.
ಏ ನನ್ಗ ಕಟ್ಕೊಂಡ್ ಬಿಡ್ತ ನಿನ್ ಗಾಜು ನೋಡ್ ಮಗಳ, ನೀನು ಬಾಳ್ ಮಾತಾಡಕ್ತದಿ.
ನನಗ್ ಬಿಡ್ತಾ ನಿನ್ ಸಂಬಂಧ ನನ್ನ ಗಂಡ ಮನಿ ಬೇಡ ನಡ್ದಾನ.
ನಿನ್ ಸಮ ನಡ್ದ ನನ್ ಗಂಡ. ನೀ ಬಂದೆ ಅಂತಂದ್ರ ನಿನ್ ಸಂಬಂಧ ನಡ್ದನ.
ನಿನ್ ಕಿರಿಕಿರಿಯಾಗಿ,
ಇಲ್ಲಿ ಬರಲ್ಲ ನನ್ ಮ್ಯಾಗ ಹೊಂಟಾಳ ಬೋಳಿ.
ನಿನ್ ಕಿರಿಕಿರಿಯಾಗಿ ಮನಿ ಬಿಟ್ಟು ನಡ್ದಾನ ನನ್ನ ಗಂಡ.
ನೀನ್ ಕಿರ್ಕಿರಾಗ ನಡ್ದನ ಅಲ್ಲಿ. ಬರ್ಲ ಎಲ್ಲ ನಾ ಕರಿತೀನಿ ನಾನು.
ಒಂದ್
ನೀ ಕುಡಿಬೇಕು, ನೀ ಮಾಡ್ಕೊಡ್ಬೇಕು. ನಾ ಯಾಕ್ ಮಾಡ್ಕೊಡ್ಲಿ? ನಾ ಯಾಕ್ ಮಾಡ್ಕೊಡ್ಲಿ ಅಂದ್ರ ನನ್ ಗಂಡ ನಾ ಕೊಡ್ತೀನಿ, ನಾನು ಕೊಡ್ತೀನಿ, ನೀನ್ ಬರ್ಲಾ ಇಲ್ಲ ನಾನು. ನಿನ್ನ ಮಗಳ ನಿನ್ ಬಾಳೆ.
ಏ ಯವ್ವ, ನನ್ನ ಮಂತಾರ ಏ ಯಾಕೆ ಜಗಳಾಡಕತ್ತೀರಿ? ಮಂತಾನ ಮಾನ ಮರಾದಿನ ತೆಗೆದು ಬಿಟ್ರೆ ರೋಡಿಗೆ ಆಗದವ್ರೆ.
ಎಲ್ಲಿದ್ದಿದವ ನೀ?
ಏಯ್ ಸರಿಯಾನೇನ? ನೀ ಎಲ್ಲಿ ಬಂದಿದೆ ನನ್ನ ಮಗನಿಗೆ ಮೂಲಾಗಿ ಆಗದಾಕಿನ?
ಏ ಅತ್ತಿ ನೀನೇ ಹೇಳು. ಈ ನಾ ಕಟ್ಕೊಂಡ್ ಬಂದಿನಿ, ಈಕಿ ಕಟ್ಕೊಂಡ್ ಬಂದಾಳ.
ನೀ ಸುಮ್ಮನೆ ನೀ ಸುಮ್ಮನೆ ಎಲ್ಲ ಮಾತಾಡ್ತೀನಿ.
ನಾ ಮದ್ವೆ ಹೆಣತೇನೆ, ಈಕಿ ಮದ್ವೆ ಹೆಣತಿ.
ನೀನೇ ಮದುವೆ ಅಂತಿದ್ದಿ, ಸುಮ್ ಕುಂದ್ರ. ಏಯ್ ನಿಂದ ಏನ ನನ್ನ ಮಗನಿಗೆ ಇಡ್ಲಿಕ್ ಬಂದಿದೆ, ನುಂಗಲ್ಕ್ ಬಂದೆ ಆಗದಕ್ಕಿನ ಎಲ್ಲಿಂದ ಗಂಟು ಬಿದ್ದ ಅನ್ಬೇಕು ನಾನು ಮಾರಿ ಗುರಿ ಹಚ್ಚಲಿ ನಿನಗ.
ಈಕಿ ಹೇಳ ಮೊದಲ. ಆ ಗಂಡ ಎಲ್ಲ ತಲೆಗೆ ತುಂಬಿ ಕರೆ ಹಜ್ಗುಡುಗಾಡ ಕಲ ಎಲ್ಲ.
ನಾನು ಗಂಡ ತಲೆ ತುಂಬಿಟ್ಟಿದೀನಿ.
ನಾ ಯಾಕೆ ತುಂಬಲ?
ಅಲ್ಲ ಏಯ್, ನನ್ನ ಗಂಡ ನಿನ್ ಗಂಡ ಇರೋದು ಒಂದೇ ಮಗ ನಂದು.
ನನ್ ಗಂಡ ನಾನ್ ತುಂಬ್ತೀನಿ.
ಅವನಿಗೆ ಹಿಂಡಿ ಕಬ್ಬಿನ ಇದ್ರಾಗ ಹಾಕ್ಯಾರ ಹೆಂಗ್ ರಸ ಹಿಂಡ್ತಾರ ಹಂಗ ಹಿಂಡಲ್ಕತ್ತೀರಿ. ನಿಮ್ಗೆ ಯಾರ ಬುದ್ಧಿ ಅದಲ್ಲ? ನನ್ನ ಮನ್ತನ ಮಾನ ಮರದಿತ್ತು ಪೂರಾ ತಂದು ರೋಡಿಗೆ ಇಟ್ಟಿರಿ. ಯಾಕೆ ಹೆಂಗ್ ಕಾಣಕತ್ತದ ನಿಮಗ?
ಮತ್ ನೀ ಅಲ್ಲೇ ಇದ್ದು ಬಿಡ್ಸಕ್ ಬರ್ಲಾ?
ಏನ್ ಬಿಡಿಸ್ಬೇಕ ನಿಮಗ? ದಿನ ಅದು ದಿನ ಇದು ಹಿಂಗ ಇದೆ ಇದೆ ಇದೇ ಮನ ಹೋಯ್ಕೋತ್ರಿ ಮನ ಮುಂದೆ ಏನ್ ಮಾಡ್ಬೇಕು ನಿಮ್ಗ?
ನಾ ದಾನಿ ಕರ್ಲಿಕತ್ತಿದೇವಿ. ಏನ್ ಮಾಡ್ಬೇಕತ್ತ?
ಹಾ, ಆದ್ರ
ತಂದ್ ಇರ್ತಾರ ಹುಡ್ಕೋದಕ್ ದಳಿಂದ್ರಕ.
ಅತ್ತಿಗೆ ಒಂದ್ ಕಪ್ ಚಾ ಕೊಡೋದ್ ಗೊತ್ತಿಲ್ಲ.
ನಿನ್ ಬಡಕಿದ್ದ ಬದಲ ಯಾರು ಸುಖದಾಗಿದೆ ಬೋಳಿ. ನೀ ಬಂದ್ ಮಾಡಕ್ಕೆ ಎಲ್ಲ ಅಳಗಳಾಯ್ತು ರಂಡಿ.
ನೋಡಕ್ಕ ಹಾ ಬೇಟ ಹಾಕಿ ರಾಂಡಿ ಮುಂಡೆ ಅಲ್ಲಕ್ಕ.
ಅಯ್ಯವ್ವ, ಏನ್ ಸುದ್ದಿದ್ದ ಬೋಳಿ, ಒಂದ್ ಕಪ್ ಚಾ ಕೊಡಲ್ಲ ಇಬ್ಬರಿಕಿಬ್ರು.
ಗಾಡಿ ಕೊಡಕತ್ತಾಳು.
ಹಾ, ಬರ್ಲಿ ಅವ್ ನನ್ನ ಮಗ ಇವತ್ತ. ಅದಕ್ಕರೆ ಪೂರಾ ಮೆಂಟಲ್ ಮಾಡಿಟ್ರಿ ನಿಮ್ಮ ಹಗ್ಗದ ಬಾಗ ಚಪ್ಪಲಿ.
ಈಕೆ ಮಾಡ ಎಲ್ಲ, ನಾ ಯಾಕ್ ಮಾಡ್ಲಿ?
ನೀ ಮಾಡಿದೆಲ್ಲ ನನ್ ಗಂಡಗ್ರೆ ಅಚ್ಚಂದ್ ಹುಟ್ಟಿದ.
ಯಾವಾಗ ನಿನ್ನ ಗಂಡ ಅವ ಲಗ್ನ ಮಾಡ್ಕೊಂತಿದ್ದ, ಲಗ್ನ ಆದವ್ರು ಕೂಡ ಬರ್ಲಿಕ್ಕೆ ತಿಳಿಯಲ್ಲ.
ಯಾವ
ಖಬರ್ಗಾಡ ಸುಳಿ ನಿನಗ.
ನಿನ್ ಮಗ ನನಗೆ ಹೇಳಿ ನನ್ನ ಲಗ್ನ ಆಗ್ಯಾನ ಅಂತೇಳಿ.
ಯಾಕೆ ಬರ್ಬೇಕು ಕೇಳ್ಬೇಕು ಅವ್ನಿಗೆ ಮೊದಲೆಲ್ಲ. ಎದಕ್ ಬಂದಿದ್ ಕೇಳಾರ್ದೆ ಹೇಳಾರ್ದೆ.
ಎಲ್ಲ ಕೇಳಿ ಮಾಡಿ ಬಂದಿರ್ತಾವಲ್ಲ.
ಕೇಳ್ಬೇಕು, ಮದ್ವೆ ಆಗ್ಯದ ಇಲ್ಲ ಅಂತ ಕೇಳ ಮಾಡ್ಕೋಬೇಕು. ಏನ್ ಹೆಣ ಬರ ಹೆಣ್ಣಿನ ಕೆಲಸ ಮಾಡ್ತೀರ ರಂಡಿ?
ಹಿಂದಿಲ್ಲ ಮುಂದಿಲ್ಲ,
ನೋಡಕ್ಕ ಈಗ ನೀರ್ ಬಿಡ್ತೀನ.
ಹಿಂದಿಲ್ಲ ಮುಂದಿಲ್ಲ ಅಂತ ಹೇಳ್ತಿ. ಎಟ್ ಅಹಂಕಾರ, ಎಟ್ ಗರ್ವ. ನಡ್ರಿ ಮನೆಗೆ ನಮ್ಮ ಬರ್ಲಿ ಅವ, ನಡ್ರಿ ಮನೆಗೆ, ನಡ್ರಿ ನಡ್ರಿ. ಆಗದವ್ರ ನೋಡು. ಏಯ್ ನಡಿತೀನಿ.
ನೀ ಇಟ್ಟೈತಿ ನಿನ್ ಅಂದ್ರೆ
ಅಯ್ಯವ್ವ, ಬಾರೋ ನೀನ, ಎಲ್ಲಿ ಹೋಗಿದೆ ಅನ್ಬೇಕು. ತಡ್ರಿ. ಅಯ್ಯವ್ವ, ನನಗೂ ಹೊಡಿತೀರ ನಿಮ್ಮ ಹಗ್ಗದ?
ಎಲ್ಲಿದ್ದ ಬಾರ ನಿನ್ನ ಹೆಣ ಎತ್ತಲಿ.
ಹ್ಮ್, ಬರ್ತಾನ ತಗೋರಿ, ಎತ್ಕೋರಿ ಹೆಣ.
ಯಪ್ಪೋ, ಒದ್ರಾಡೋದ್ ದನಿ ಕೇಳಕತ್ತಪ್ಪ, ಇವ್ ಜಗಳ ಆಡಕತ್ತವ ನೀವು ಎರಡು ಕಲ್ತಿನ. ಏನು ಮಾಡ್ಬೇಕೀಗ? ಯಾವ ಇತ್ತಿದಿ?
ಏನ್ ಮಾಡ್ಯಪ್ಪ, ಕುಂದರ್ಲಾರ್ದ ನೇದ್ ನಿಂದಿರ್ಲಿ ಹೇಳ್ತಾನ. ಫೈಟಿಂಗ್ ಆಡಿದ್ರು ಫೈಟಿಂಗ್ ನೋಡ್ದ ಇಲ್ಲಿ ಬಂದು ಕೂತ. ಪಿಕ್ಚರ್ದಾಗ ನೋಡ್ಬೇಕು ಶೂಟಿಂಗ. ಅದ್ರ ಪಿಕ್ಚರ್ ಮುಂದೆ ಇವ್ರ ಮುಂದೆ ಪಿಕ್ಚರೇ ಏನೂ ಇಲ್ಲ ಅಂತ ಅನ್ಕೊಂಡ್ಬಿಡು ನೀ. ಅಲ್ಲ, ನೀ ನನಗೊಂದು ಮಾತು ಹೇಳ, ಇದು ಸುಖ ಜೀವಕ್ಕೆ ಬೇಕಾಗಿತ್ತೇನು ನಿನಗ?
ಯಾ ಕಚ್ಚಾಡ್ತಾರೆ ಅದ್ರ ಕಲಾಗ ಅವ್ರಿಗೆ ಏನು ಕಮ್ಮಿ ಐತಿ?
ಆ ನೀ ಕೇಳ ಯಪ್ಪ, ನಾ ಏನ್ ಕೇಳಿ ಹೇಳಾದ್ರ ಬಾಯಿಗೊಂದ ನೀ ನೀರು ಸುರ್ವಿಲ್ಲ ಅವ್ರು ನನಗ.
ನಾವು ಹೋಗವ ಆ ಕಡೆ, ಹೊಲ್ದ ಕಡೆ ಹೋಗವ, ಹೊಲ್ದ ಕಡೆ ಹೋಗವ.
ಆ ಕಡೆ ಹೋತಿ.
ಇವ್ರು ಇದ್ರು ಮನ್ಯಾಗ ಇಲ್ಲಿ ಕಚ್ಚಾಡ್ಕೊತ ಇವ್ರು ಕುಂದ್ರ.
ನಾ ಕೇಳೋದ್ ಪ್ರಶ್ನೆಕ್ ನೀ ನನಗೆ ಉತ್ತರ ಕೊಡ. ಏನ್ ಕೇಳಕತ್ತೀನಿ ನಿನಗ? ನಾ ಮೊದಲು ಲಗ್ನ ಮಾಡಿದಿಲ್ಲ, ಹಿಂದಿಂದ ಇದಕ್ಕೆ ಎದಕ್ಕೆ ತೊಗೊಂಡ್ ಬಂದಿನಿ? ಎಲ್ಲಿ ಸಿಕ್ತಿದ್ದು ನಿನಗ? ಎಲ್ಲಿ ಬಿದ್ದಿದ್ದು ತಿಪ್ಪ್ಯಾಗ? ಆ ನಿನಗೆ ಬೇಕಾಗಿತ್ತಿದ್ದು ಇಬ್ರು ಹೆಂಡ್ರ ಕಾಟ. ಮನ್ಯಾಗ ನೋಡಿದ್ರ ಕೂದ್ಲು ಹಿಡ್ಕೊಂಡ್ ಜಗಾಡ್ತಾರ, ಪೂರಾ ರೋಡಿಗೆ ಹೋಗಿ ಮಾನ ಮರ್ಯಾದೆ ತೆಗಿಲಿಕತ್ತಾರ, ಪೂರಾ ಆಜು ಬಾಜು ಹೊಲ್ದಾನವ್ರು ನಿಂತು ನೋಡ್ಲಕತ್ತಾರ. ಅಯ್ಯ ಕಂಬ್ಲಾನ್ ಸ್ವಸ್ತ್ಯಾರ ನೋಡು, ಕಂಬ್ಲಾನ್ ಸ್ವಸ್ತ್ಯಾರ ನೋಡು, ಆ ಜಟಾಪನ ಹೆಂಡ್ರ ನೋಡ್ ಅಂತಾರ ಊರ್ ಮಂದಿ ಎಲ್ಲ. ನೀ ಹ್ಯಾಂಗ ಹಿಂಗ ಆದ್ರ ಏನ್ ಮಾಡೋದೇನು ಮುಂದೆ ಅವ್ರಿಗೆ ಏನ್ ಮಾಡ್ತಿ?
ಹಂಗೆ ಹೋಗೋ ಸಂಬಳಸ್ಕೊತ ಮತ್ತೇನು ಮಾಡೋದಿ?
ಸಂಭಾಳ್ಸ್ಕೊತಿ ಹೋಗಂದ್ರ ಸಂಭಾಳ್ಸ್ ಹೋಗು. ಹೇಳೋದು ಒಂದ್ ಕಪ್ ಚಾ ಕೊಟ್ಟಿಲ್ಲ ನೋಡ್ ನನಗವ್ರು. ಹೋಗು ಮಾಡ್ಕೊಂಡ್ ಕೂತಿದ್ ನೋಡಪ್ಪ. ಏನಂತಾರೆ ಹಡ್ದು ನೋಯಪ್ಪ, ನಾ ಹರಕೆ ಮಾಡಿ ನಿನಗ ಯಾವ ದೇವ್ರಿಗೆ ಮಕ್ಳು ಬೇಡ್ಲಿಕ್ಕೆ ಹೋಗಿದ್ದಿ ನೋಡಪ್ಪ, ನೀನಾಗೆ ಹುಟ್ಟಿ ಕುಂತಿ ನಾನು ಹೊಟ್ಯಾಗ. ಆ ಇದೆಲ್ಲ ಬೇಕಾಗಿತ್ತು ಸುಖ ಜೀವಕ್ಕೆ. ಅಮ್ಮಿ ಏನ ಚಾಂದ ಲಗ್ನ ಮಾಡಿದ ಆ ಹೆಂಡತಿ ಕೂಡ ಬಾಳೆ ಮಾಡಿದ್ರ ಎಂತ ಚಾಂದ ಇತ್ತು. ಎಲ್ಲೋ ಹೋಗಿ ಅದಕ್ಕೆ ತೊಗೊಂಡ್ ಬಂದಿದ್ದೆ ಬೆನ್ ಹತ್ತಿ. ಅದಕ್ಕೆ ನೋಡಿದ್ರ ಹಿಂದ ಮುಂದ ಯಾರು ಇಲ್ಲ ಅಂತ ಹೇಳ್ತಾಳ. ನೋಡಿದ್ರ ಆಕಿನ ಏರ ಗಮಂಡಿ ಕಾಡ್ದಿಲ್ಲ ನೋಡಪ್ಪ. ಏನ್ ಮಾಡ್ತಿ ನೋಡ್, ಮಾಡ್ಕೊಂಡ್ ಕೂತಿದಿ ಬೇಕಾದ ಮಾಡಕತ್ತ.
ನೋಡ್ತೀನಿ ಅವ್ರಿಗೆ ಏನದ ಏನು ಸುದ್ದಿ ಅವ್ರದ್ದು.
ಏ ಯಾಕ ಏನಾಗೈತಿ? ಯಾಕ ಜಗಳ ಆಡಕತ್ತಿರ್ತಲ್ಲ ಯಾಕ?
ಏನಾಗ್ತದ ಇಲ್ಲಿ? ಅಕ್ಕಿ ಯಾರು ಸಹ ಜಗಳ ಮಾಡ್ತಾ ಬರದಿಲ್ಲ ಹೇಳ್ಬೇಕಲ್ಲ.
ಏ ಯಾರಲ್ಲ, ಆಕಿ ಬಿ ಹೆಣ್ತೀನಿ, ನೀನು ಹೆಣ್ತೀನಿ. ಹಾ, ಚಂದಾಗಿ ನಿನಗೆ ಏನ್ ಹೇಳಿ ಕರ್ಕೊಂಬಂದಿನಿ, ಚಂದಾಗಿ ಇರ್ತೀನಿ, ಮಾಡ್ತೀನಿ, ಹೊಂದ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ನಾ ಕರ್ಕೊಂಬಂದಿನ. ಚಂದಾಗಿರ್ಬೇಕು. ಹಾ, ಅದಕ್ಕೆ ಬಿಟ್ಟು ಜಗಳ ಆಡೋದು, ರೋಡಿಗೆ ಒಯ್ಯೋದು. ಅಲ್ಲಿ ನಮ್ಮ ಅವ್ವ ಹೇಳೈತಿ, ಒಂದ್ ಕಪ್ ಚಾ ಕೊಟ್ಟಿಲ್ಲ. ಏನ್ ಮಾಡಕತ್ತೀರಿ ನೀವು?
ನಾಗ ನೀ ಏನ್ ಹೇಳ ಕರ್ಕೊಂಡ್ ಬಂದಿದಿ?
ಏನ್ ಹೇಳಿ ಕರ್ಕೊಂಬಂದಿನಿ?
ಅಲ್ಲಿರಮ್ಮಿ ಇಲ್ಲಿರಮ್ಮಿ, ನಂಗೆ ಯಾರು ಇಲ್ಲ, ನೀವ್ ಬಿಟ್ರತಿ ಅಂದಿದಲ್ಲ ನೀ.
ಹಾ, ಮತ್ತೆ ಇಲ್ಲಿ
ಮತ್ ಇಲ್ಲಿ ಬಂದ್ ನೋಡ್, ಅಕ್ಕಿನ ಕಾಟ ಸಾಕಾಗ ನನಗೆ. ಹ್ಯಾಂಗಿರ್ಲ ಮನ್ಯಾಗ ಇರಲ್ಲ ನೋಡ್ ನಾ.
ಮನ್ಯಾಗ ಇರಲ್ಲ ಅಂದ್ರೆ ಮತ್ತೆ ಅಲ್ಲಿಗೆ ಹೋಗ್ಬೇಕತ್ತಿ? ಇಲ್ಲೇ ಇರು, ಚಂದಾಗಿ ಹೊಂದ್ಕೊಂಡ್ ಇರು ಅಲ್ಲಿ.
ಆಕಿ ಮನಿ ಬಿಟ್ರೆ ಕಲಸು, ಇಲ್ಲಾಂದ್ರ ನಾ ಹೋಗ ನಡಿ.
ನೀನೇ ಹೋಗ್ಬೇಕಾಗ್ತದ ಈಗ. ನಾ ನಿನಗೆ ಹೊರಗೆ ಹಾಕ್ತಾರ ಅವರು. ನಮ್ಮವ್ವ ಆಕಿ ನನ್ನ ಹೆಂಡತಿ, ನಮ್ಮವ್ವ ನನ್ನ ಹೆಂಡತಿ, ನಿನಗೆ ಹೊರಗೆ ಹಾಕ್ತಾರ ಅವರು.
ನನ್ಗೆ ಯಾಕೆ ಹುಡಾಕ್ತಾರ ಯಾರು?
ನಾ ಕರ್ಕೊಂಡ್ ಬಂದಿನಲ್ಲ, ನೀ ಎದ್ದಿ ತಂದಿನ. ಈಗ ಅವ್ರು ನಿನಗೆ ಹೊರಗೆ ಹಾಕ್ತಾರ ಅವರು, ನನಗ ಹೊರಗೆ ಹಾಕ್ತಾರ ಅವ್ರು. ನಾ ಬಿಟ್ಟು ಬರಂಗಿಲ್ಲ ಅವ್ರಿಗೆ.
ನಾ ಇಲ್ಲೇ ಕೂತೀನಿ, ಅಟ್ಟ ನೋಡಕತ್ತೀನಿ. ಈಕಿ ಬಂದ್ ಕೇಳಕತ್ತೀನಿ, ಮದಿ ಹೆಂಡತಿ ಕಿಮ್ಮತ್ತಿಲ್ಲ ನಿನಗೆ, ಈಕೆನ ಕಿಮ್ಮತ್ತ ಆದಳು.
ಏ, ಇಲ್ಲಿ ಎಲ್ಲಿ ಕಾಣೇ ಇಲ್ಲ, ಅದಕ್ಕೆ ನಾ ಆಕಿ ಬಂದು ಕೇಳಕತ್ತಿದೆ.
ಏನ್ ಆಕಿಗೇನ್ ಕೇಳ್ತೀಯ? ಎರಡ್ ಸಣ್ಣ ಕುತ್ತನ ಆಕಿನ್ ಮಗಳ ಹೇಳು.
ಯಾಕ ನನ್ನ ಗಂಡಕ್ಕೆ ನಾನು ಮುಗಿಸ್ತೀನಿ?
ಏ ನಿನ್ನ ಗಂಡ ನನ್ನ ಗಂಡ ನಾವ.
ನಿನ್ ಗಂಡ ಒಬ್ಬನ, ನನ್ನ ಗಂಡ ನಾನ.
ಏ ನಿನ್ನ ಗಂಡ ಎಲ್ಲಿದಾನ?
ನಿನ್ನ ಗಂಡ ಎಲ್ಲಿದಾನ?
ನನ್ ಗಂಡ ಹಣ ಅವ.
ನನ್ನ ಗಂಡ ನಾನ.
ನಾ ಯಾರ ಗಂಡ ಇದ್ದೆ ಹೇಳಿ.
ನಾ ಹೇಳ್ತೀನಿ ನಿಂದ್ರಿ, ಸಪ್ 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 ಸಮಾಧಾನ.
ಯಾರ ಗಂಡದಿ ಹೇಳಿ ಮೊದಲ.
ನೀವು ಮಾಡ್ಕೊಂಡು ಬಾಳೆ ನಂದು ಈಗ ಹರದ್ 12 ಆಗೈತಿ ಎಲ್ಲ ಒಟ್ಟು. ನಂದು ಬಾಳೆನೇ ಬಾಳೆನೇ ಹದಗೆಟ್ಟ ನಂದು.
ಏ ಬಾ ಬಾ, ಇವ್ ಬಾಳೆ ಬಾಳೆ ನಡ್ದ ಬಾ ಇವ್ರದು. ಏನೇ ಮಾಡಮ್ ಬಾ ಇವ್ರಿಗೆ. ಯಾರಿಗೆ ಹೇಳ್ಬೇಕು ಯಾರಿಗಿಲ್ಲ, ಹಂಗಿನೇ ಹರಿದು ಬಿಡ್ಲಾಕತ್ರಿ ನಮ್ಗೆ. ತಾತಪ್ಪ ಕಲಮಿದು. ಏ ಅವ್ವ ಬರ್ತೇನೆ ಇಲ್ಲಿ.
ಸಾರ್ ನಿಮ್ಮ ಸತ್ಯನ ಸಾಲಿ ಹೊಡೆದಾಡಿ ಮತ್ತ ನನಗ್ ಕರಿತಾ ನೋಡಿ, ಯಾವ ಬಾರ ಆತ. ಎದಕ್ ಮಾಡ್ಕೊಂಡ್ ಬರ್ಬೇಕ? ನಾ ಮಾಡ್ಕೊಂಬ ಅಂದೆ ನಿನಗವ್ವ. ಹೆಣ ಎತ್ತಲಿ ಸೋಮ ಒಂದ್ ಹೆಂಡತಿ ಕೂಡ ಬಾಳ ಮಾಡಿ ಉಣ್ಣು ಅಂದ್ರ ಇನ್ನೊಂದಕ್ ಮೂಲ್ ಮಾಡ್ಕೊಂತ ನನ್ನ ಕಾಲೊಳಗ ಒಂದ್ ಬಾಳಾಳತ್ತ. ಸೈರ್ ಅಲ್ಲೇ ಸಾಕಾಗ್ಯದ ನಿಮ್ ಕಾಲಾಗ. ನನಗೇ ನೆಲೆ ಇಲ್ಲ, ಒಂದ್ ಕಪ್ ಚಾ ಕೊಡಲ್ರು, ಒಂದ್ ರೊಟ್ಟಿ ಕೊಡಲ್ರು.
ಇಲ್ಲಿ ಬನ್ನಿ. ನಾನೇ ಎಲ್ಲ ನೀನ್ ಹೆಂಡತಿ, ನಾನೇ ಎಲ್ಲ.
ಎಲ್ಲ ಕಡೆಗೆ ರೊಕ್ಕ ಪಕ್ಕ. ಏ ಬಾ ಬಾ ಬಾ, ನೋಡಿ ಹ್ಯಾಂಗ ಮಾಡಕತ್ತಾರ ಅವ್ರು.
ನನ್ನ ಗಂಡ ನಂಗೆ ಇರ್ತಿ, ನಾನು ಹರ್ತೀನಿ.
ಸರಿ, ನನ್ ಗಂಡ ಮುಟ್ಕೊ, ಸರಿ ಕಡೆ.
ಸರಿ, ನನ್ನ ಗಂಡ ಯಾಕೆ ಮುಟ್ಟಿದೀನಿ?
ನನ್ ಗಂಡ ಹಣ.
ನನ್ನ ಗಂಡ ನಾನ.
ಸರಿ ಬಿಟ್ಕೊ, ಸರಿ.
ಸರಿ ಬಿಡ್ಬೇಕು, ಸರಿ ಬಿಡಿ.
ನೀ ಸರಿ ಹೋಗ್.
ಓ, ಏನ್ ನಡದ ತಂಗಿ?
ಯಾರ್ ಬರ್ತಾರ ಅವಳು?
ಏ ತಂಗಿ, ಯಾಕೆ ಜಗಳ ಆಡ್ಕತ್ತೀರಿ ನೀವು?
ಹೇ, ನೀ ಇಲ್ಲಿ ಬಂದ.
ಏ, ನನಗೆ ಹೊಡ್ಲಿಕತ್ತಾರ ಇಲ್ಲಿರು.
ಗಂಡ ಯಾಕ್ ಬೇಕು?
ಅವ್ರ ಹಂಗೆ ಅಪ್ಪ, ಹಂಗೆ ರೀ ಅವ್ರು ಹೇಳ್ದವ್ರಿಗೆ ಬಿಡಿಸಿದವ್ರಿಗೆ ಹೊಡ್ಲಿಕ್ ಬರ್ತಾರ ಅವ್ರು.
ಹೇಳ್ರಿ ಅಣ್ಣಾರ, ಯಾಕ್ರಿ? ಏ ತಂಗಿ, ಹೇಳಕಂತಾರ ಕೇಳು, ಹೇಳಕಂತಾರ
ನೋಡ್ಗ ನಂದು
ಮಮ್ಮಿ ನನಗೆ ಜಗಳ ಹತ್ತದಿಲ್ಲಿ.
ಕೇಳು. ಏ ತಂಗಿ, ಏ ತಂಗಿ, ಹೇಳಕಂತ ಕೇಳು. ಹಿಂಗ್ಯಾಕ್ ಮಾಡ್ಲಕತ್ರಿ? ಬಿಡ್ಸೋಲ್ ಬರ್ನವನಿಗೆ ಹೊಡೆಯೋದು ನನಗ.
ಇಬ್ಬರು ಹೆಂಡ್ರ ಆರದವ್ರು ಸುದ್ದಿ ಲೋಪ ಬಾಳೆ ನೋಡಿ ಹ್ಯಾಂಗ ಮಾಡ್ರ ನೋಡಿ ನಾನು.
ಏ ಗಂಡಗೆ ಈ ನಮನ್ ಮಾಡಿದ್ರ ಹಂಗ? ಏ ತಂಗಿ,
ಬಿಡ್ಸಕ್ ಬಂದಿರಲ್ರಿ ಈಗ ನಮ್ಮ ಅದಿ ಹೆಂಡತಿ ಆಕಿ ಏನ್ ನಾ
ಏ ಯಾರೇ ಅಣ್ಣ ಹೇಳ್ರಿ ಫಸ್ಟ್.
ಯಾವ ಫಸ್ಟ್ ಮಾಡ್ಕೊಂಡೆ
ನೋಡ್ರಿ,
ಹಾಂ ರೀ, ಇವ್ರಿ
ಸೆಕೆಂಡ್.
ಈಕಿ ಲವ್ ಮಾಡಿ ಮದಿ ಮಾಡ್ಕೊಂಡ್ ಬಂದಾನ್ರಿ.
ಅಂದ್ರ ಅಣ್ಣ ನಿಮ್ಗೆ ಬುದ್ಧಿ ಇಲ್ಲ ಅಣ್ಣ, ನಿಮಗೆ ಬುದ್ಧಿ ಇಲ್ಲ.
ಮತ್ತ ನನ್ ಗಂಡ ಹಣ ಇಲ್ರಿ ಅವ. ಹಾ
ಮದಿ ಹೆಂಡತಿಗೆ ನೋಡ್ಕೋಬೇಕು ಪೈಲ. ನೀ ಎಟ್ರದಕ್ಕೆ ಯಾವ ಪೈಲ ಮದಿ ಹೆಂಡತಿ ಮೇನ.
ಅದಕ್ಕೆ
ನೋಡ ನೋಡು, ನನ್ ಕಡೆಗೆ ಎಲ್ಲ ಹೊಗಳ್ಕತ್ತಾರ.
ಹರದ್ 12 ಮಾಡ್ರ ನನಗ್ರಿ. ನೋಡ್ರಿ ಹ್ಯಾಂಗ ಮಾಡ್ಯಾರ ನೋಡ್ರಿ.
ನೀ ಏನು ನಿನ್ ಮಾರಿ
ಏನ್ ಮಾಡ್ತಾರೋ ಏನ್ ಸುದ್ದಿ ಬಾಳೆ ಅವ ನೀವು. ಏ ಬಿಡ, ಏ ಅವಿ ಹಿಂಗ್ಯಾಕ ಹಜಾರ್ ನಾ ಆಗಿದಲ್ಲ ಯಾವ ನೀನು? ಹಾ, ನೀ ಬಿಡ್ಬೇಡ ತಂಗಿ, ನೀ ನಿನ್ನ ಗಂಡಗ್ ನೀ ಬಿಟ್ಟು ಕೂಡ್ಲಕ್ ಹೋಗ್ಬೇಡ.
ನಾ ಬಿಡಲ್ರಿ ಈಕಿಗೆ, ಈಕಿಗೆ ನಾ ಬಿಡಲ್ಲ ಈಕಿಗೆ. ನೋಡಿ ನೀ ಹೊರಗ್ ಹೋಗು, ಹೊರಗ್ ಆ ಕಡೆ.
ಇರೋದ್ 3 ದಿನ.
ನಾ ಯಾಕ್ ಹೊರಗ್ ಹೋಗಲ್ಲ?
ಏ ಯಾವ ಬಾ ಯಾವ ಕೇಳಲಾಗ್ಯಾರಪ್ಪ ಅವ್ರು.
ನಾ ಯಾಕ್ ಹೊರಗ್ ಹೋಗ್ಲಿ? ನೀ ಹೊರಗ್ ಹೋಗು.
ಏ ಏ ಏ
ಯಾರ ಜಗಳ ಆಡ್ತಾರಲ್ಲ ಮರ.
ಏ ಏ ಏ ಏ ಕೂಲ್ ಕೂಲ್, ಇಬ್ರು ಗಂಡನ ಇದ್ದೀನಿ, ಇಬ್ರು ಗಂಡ ಇದ್ದೀನಿ.
ಏ ಯಾಕ್ರಿ? ಏ ಯಾಕ್ರಿ ಯಾಕ್ರಿ ಹಿಂಗ್ಯಾಕ್ರಿ? ಏ ಏನೋ ಏನ ಏನೋ ಏನ ನಿಂದ ಏನದ ಹರ್ದ ಹನ್ನೆರಡು ಜೀವನ.
ನಾಯಿಗಾವಪ್ಪ ಕಜ್ಜೇರ್ ನಾಯಿ ಆಗ್ಯಾವ ಅಡ್ಡು. ಇಲ್ಲಿ ನೋಡಿ ಹ್ಯಾಂಗ್ ಮಾಡ್ಯಾವ ನನಗ ಬಾಳೆ.
ಅದು ನೀವ್ ಮಾಡ್ಕೊಂಡಿದ್ರಿ, ಎದಕ್ ಮಾಡ್ಕೋ ಇಬ್ಬರು ಹೆಂಡ್ರಿಗೆ?
ಜೀವನದಾಗ ಹೇಳ್ತೀನಪ್ಪ, ಇಬ್ಬಿಬ್ರಿಗೆ ಗಂಡ್ರಿಗೆ ಆಗ್ಬಾರ್ದು ನೋಡು. ನೋಡಿ ಹ್ಯಾಂಗ್ ಮಾಡ್ಯಾರ ನೋಡು.
ಏ ಮತ್ತೆ ಎದಕ್ ಮಾಡ್ಕೊಂಡ್ರಿ ನೀವು? ತಿಂಡಿಗೆ ಮಾಡ್ಕೊಂಡ್ರಿ ಏನಿದು?
ನನ್ನ ಬಾಳೆ ನೋಡು, ಬಾಳೆ ನೋಡಿ.
ಏನ್ರಿ ಹರ್ದ 12 ಜೀವನ ಹಿಂಗ್ಯಾಕ ಆತಿದು?
ಏನ್ ಪೂರಾ ನಂದು ಏನ್ ನಾನೇ ಇಟ್ಟು ಹರ್ಕೊಂಡ್ ಬಿಡ್ತೀನಿ. ಇವ್ರ ಕಲ ಸಾಕಾಯ್ತು ನನಗ.
ಏ ನಿಮ್ಮ ಇರ್ ಬಿಡ್ರಿ, ಇರ್ ಬಿಡ್ರಿ. ಒಂದ್ ಕೆಲಸ ಮಾಡ್ರಿ, ಇದಕ್ಕೊಂದ್ ಸೊಲ್ಯೂಷನ್ ಐತಿ, ಬರ್ರಿ ಬಾರಿಗೆ ಹೋಗೋಣ ನಡ್ರಿ.
ಏ ಗಪ್ರಿ, ಇಲ್ಲಿ ಹೇಳಕ್ ಬಂದ್ರೆ ಮಾತ್ರ ಕೇಳ್ತಿರಲ್ಲ. ಏ ಬರ್ರಿ, ಅಲ್ಲ ಏ ಕೈ ಬಿಡ್ರಿ.
ಏ ನಾ ಏನು ನಿನ್ ಕೈನ ಮುರಿದ್ರಲ್ಲ ಇದನ್ನ?
ಏನ್ ನೋಡ್ರಿ ಹಿಂಗ್ ಮಾಡ್ಯಾರ ನೋಡ್ರಿ, ಹ್ಯಾಂಗ್ ಮಾಡ್ಯಾರ.
ಏ ಬಿಟ್ರಿ, ನಿನ್ ಚಡ್ಡಿ ಲುಂಗಿ ಒಂದ್ ಬಿಟ್ರೆ ಅದನ್ನ ಹರಿಯಾರ ಅವ್ರು.
ಯಪ್ಪೋ ಅದು ಹರಿದ್ರೆ ಹ್ಯಾಂಗ ಓ ಯಪ್ಪ ಬಾಳೆ ನಂದು.
ಹೆಂಗ?
ಬಾರೋ ತಮ್ಮ, ಏನು ಇದು ಜಗಳ?
ಹ್ಯಾಂಗ್ ನೋಡಿ ನೀನೇ ನೋಡ ಅವ್ರ ಇಬ್ರದು,
ಇಬ್ರದು ನಾ ಏನ್ ನೋಡಿ ನೀ ಮಾಡ್ಕೊಂಡ್ ಕೂತಿದ್ದೆ ಹಂಗ ಯಾಕ?
ಇಬ್ರದು ನೋಡಿದು ಇಬ್ರದು.
ಆಕೆ ಆಕೆ ಹೇಳತ್ತಿ, ನೀ ನನಗೆ ಹೇಳ್ಬೇಡ. ನಾ ನಿನಗ ನಾ ಆಕಿ ಬರ್ಲಾರ್ದಂಗ ನಿನಗೆ ಹೆಂಗ್ ನೋಡ್ಕೊಂಡಿನಿ?
ಈಗೇನ್ ನೋಡ್ಲಕತ್ತೀರಿ? ಈಗ ಸಾಯ್ಲಿಕತ್ತೀನಿ ಉಪವಾಸ.
ಮತ್ತೆ ಈಗ ಆಕಿನಿಂದ ಎಲ್ಲ ಆಗಿದ್ದು. ನಾ ಏನ್ ಮಾಡ್ಲಿ?
ನಿನ್ನೆ ಎಲ್ಲ ಆಗಿದ್ದು.
ನಿನ್ನಿಂದ ಆಗಿದ್ದು. ಹಚ್ಚಿ ಮಾತಾಡ್ಬೇಡ, ನೀನು ತುರ್ಸ್ಕೊಂತ ಹೇಳಕತ್ತೀನ.
ನೀ ಇರ್ಲಿಕ್ಕಂದ್ರೆ ಹೆಚ್ಚ ನೋಡ್ಕೊತೀನಿ ನಾನು ಅತ್ತಿ ಗಂಡಗ್ನ.
ನನ್ ಗಂಡ ನೀ ಏನ್ ಹೇಳ್ತೆ? ನೀನ ನಡಿ ಆ ಕಡೆ. ಎಲ್ಲಿಂದ ಬಂದಿದ್ದೆ ಬಿಡ್ಸಪ್ ನಾಯಿ?
ಊರ್ ಬಿಡ್ಸಮ್ಲ ಯಾಕ ನೀ?
ನೀವು ಬಿಡ್ಸಪ್ ನಾಯಿ ಒಯ್ದಿ.
ಇವ್ ಅಡ್ಡು ಕಜ್ಜೇರ್ ನಾಯಿಗ ನೋಡು.
ನೀ ನಡ್ಬಾರ್ಕ ಹಜ್ಜಾರ್ ನಾಯಿ ಆಗಿದಿ.
ನೀ ಖಜ್ಜಾರ್ ನಾಯಿ, ನೀ ಖಜ್ಜಾರ್ ನಾಯಿ. ಇದಕ್ಕೆ ಈ ಒಂದೇ ತಂದ್ ಸಾಕಾಗೈತಿ. ಇದು ಮೊದಲೇ ನಾಯಿಗೆ ಬಾಕಲಿಗೆ ನಾಯಿ ಕಟ್ಟದಂಗ ಆಗಿತ್ತು ಇದಕ್ಕೊಂದಕ್ಕ. ಅಂತದಾಗ ಇದಕ್ಕೊಂದಕ್ಕೆ ತಂದು ಬಂದಿದ್ದು. ಎಲ್ಲಿ ಬಿದ್ದಿತ್ತು ಏನು ಸುತ್ತು, ಇದಕ್ಕೆ ತಂದು ಇಲ್ಲಿ ಗುರಿ ಮಾಡಿಟ್ಟಿದ್ದು.
ಏ ನಾ ಒಂದ್ ಕೆಲಸ ಮಾಡಿ, ನಿನಗೆ ಇಬ್ರು ಬೇಕಲ್ಲ, ಈಗ ಒಂದ್ ಮನಿ ಇವ್ರಿಗೊಂದ್ ಮನಿ ಮಾಡಿಬಿಡ್ರಲ್ಲ.
ಹಂಗ ಮಾಡಿದ್ರೆ ತೀರಾ ಜಗಳ ಹತ್ತದ್ರಿ, ಮ್ಯಾಲ ಹೋಗೋದ್ ಖಾಲಿನೇ ಬ್ಯಾರೆ
ಬ್ಯಾರೆ ಮಾಡ್ಬಿಡ್ರಿ.
ಏನ್ ಬ್ಯಾರೆ ಮಾಡ್ಬಿಡ್ತೇಯಪ್ಪ?
ಮಾಡಿ ಕೊಟ್ರ.
ಒಂದಿನ ಆ ಮನೆ, ಒಂದಿನ ಈ ಮನೆಗೆ ಇರ್ರಿ.
ಎಲ್ಲಿಂದ ಬಂದು ಮೂಲ ಹಾಕುವಂತ ನಿನಗೆ ಇದು ಮೈ ಸುಳಿ, ಇದು ಮೈ ಸುಳಿ ಅಂತ. ಏಪ್ಪ, ನೀ ಎಲ್ಲಿಂದ ಬಂದೆ ತಂದೆ?
ಏ ಅಷ್ಟ್ ಮಾಡ್ರಿ. ಅಲ್ಲಿ ಹೊಂಟಿನ ರೋಡ್ ಮ್ಯಾಗ ಬಾಯ್ ಕೇಳ್ತ ಅದಕ್ ಬಂದೆ. ಇವಾಗ ಹರದ್ 12 ಮಾಡಾಕತ್ತೀರ ಅವ್ನ ಅಂಗಿ ಪಾಪ.
ಏನ್ ಮಾಡೋದು ಮಾಡ್ಕೊಂಡ ನಂಗ ನನಗ್ ಸತ್ಯಕನ ನೆಮ್ಮದಿ ಇದ್ದಂಗ ಮಾಡ್ಯಾನ, ತನಗೂ ನೆಮ್ಮದಿ ಇದ್ದಂಗ ನೋಡ್ಕಂಗ ಅಂಗಿ ನೋಡು ಹೆಂಗ್ ಮಾಡೋದ್, ಅಂಗಿ ಹರಿದು ಹೋಗ್ಕತ್ತಾರ ನಮ್ಮನ.
ಮತ್ತ ಅದಕ್ಕ ಅದಕ್ಕ ಚಲೋ ಕೇಳಾಕತ್ತೀನ್ರಿ. ಹಿಂಗ ಹರದ್ 12 ಎರಡು ತುಕಡಿ ಆಗೋದ್ ಬೇಡ. ಅವ್ರಿಗೊಂದ್ ಮನಿ ಇವ್ರಿಗೊಂದ್ ಮನಿ ಬ್ಯಾರೆ ಬೇರೆ ಮಾಡಿ ಇಟ್ಟು ಬಿಡ್ರಲ್ಲ.
ಬ್ಯಾರೆ ಮಾಡಿ ಇಡೋದು ಹೆಂಗಾರೆ? ಅಲ್ಲಿ ರಾತ್ರಾಗ ನನ್ನ ಮಗನಿಗೆ ಮನ್ಗು ಗುಡ್ಲಿಕ್ ತಯಾರಿಲ್ಲ ಇವ್ರು. ಅಲ್ಯಾಕ್ ಮಕ್ಕೊಂದ್ ಇಲ್ಲಿ ಬಾ, ಇಲ್ಯಾಕ್ ಮಕ್ಕೊಂದ್ ಅಲ್ಲಿ ಬಾ ಅನ್ನೋರು. ಮತ್ತ ಅವ ಏನ್ ಮಾಡ್ಬೇಕ? ಸಾವಾಗ ಉರ್ಲಾಕೊಂದ್ ಅದೇ ಹೋಯ್ತ ನನ್ನ ಮಗನಿಗೆ.
ಏನ ಒಂದ್ ಕೆಲಸ ಇದು ಹೊಲಸ್ಕೋ, ಟೇಲರ್ ಅಂಗಡಿ ಹೊಲಸ್ಕೋ ಇದನ್ನ.
ಏನ್ ಹೊಲಸ್ಕೋದ್ ಬಿಡ್ರಿ, ಅವು ಒಳಗಿನೂ ಎಲ್ಲಾ ಹರದ್ 12 ಅವು ಬಿ ಹೊಲಸ್ಕೋಬೇಕಾಗ್ತದ. ಈಗ ಹ್ಯಾಂಗ್ ಮಾಡ್ತೀರಿ?
ಬುದ್ಧಿ ಎಲ್ಲಿ ಇಟ್ಟಿದ್ದಿ? ಆ ಬುದ್ಧಿ ಯಾಡ್ ಹೆಂಡ್ರ ಕರ್ಮ.
ಆಕಿ ನನ್ ಗಂಡಗೆ ಯಾಕೆ ಹೊಡಿತೀನಿ?
ಇವ ನೀ ಯಾರ ಕೇಳಕ್ಕೆ ಯಾಕದಕ್ಕೆ ನನಗ ನನ್ನ ಮಗ ನನ್ನ ಗಂಡ ಆಗೋದಕ್ಕಿಂತ ಪೈಲೆ ನೀನ್ ಗಂಡ ಆಗಿದಿ.
ನನ್ ಗಂಡ ನಾ ಆರ ಹೊಡಿತಾಳ, ನೀ ಯಾಕೆ ಕೇಳಾಕಿ?
ಈಗ ಅವಳು ಭೂಮಿ ಎಚ್ಚ ಬರ್ತಾಳ ಇಲ್ಲಿ.
ನೀ ನನಗೇನ್
ಮನೆಯವ್ರು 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 ಈಗ ಏನಿಲ್ಲ, ಬರೇ ಒಂದು. ಏ ಏ ಏ ಗಪ್ ಗಪ್, ಏ ಗಪ್, ನೀ ಗಪ್, ನೀ ಗಪ್, ನೀ ಗಪ್, ನಡಿ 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 ಏ ನಡಿ ನಡಿ.
ಏನ ಒಂದ್ ಕೆಲಸ ಮಾಡು, ಇವ್ರು ಹೊಡೆದ್ರ ಸಾಕ್ ನಾವ್ ಬಾರಿಗೆ ಹೋಗ್ಬರ್ರಿ.
ನಡಿ.
ಏ ಟೆನ್ಷನ್ ಬಾಳ ಆಗೈತ ಅವನಿಗೆ ಕುಡಿದು.
ಏನ್ ಮಾಡ್ತೀನ ಬಾಳ ನಮ್ ತಂದಿಟ್ರು ನೋಡು ನೋಡು, ಇಬ್ರು ನಿಂದ್ರಕೆ ಕೂಡ ಎಲ್ಲಿ ನಡಬರಕ್ ನಿಂದಿರ್ಬೇಕು, ಎಲ್ಲಿ ನಿಂದಿರ್ಬೇಕಿನ?
ಬರ್ರಿ ಬರ್ರಿ ಹೋಗ್ಬರ್ರಿ.
ಒಂದ್ ಕೆಲಸ ಮಾಡ್ರಿ, ಈ ಇಬ್ರು ಜಗಳ ಬಾಳ ಕಿರಿಕಿರಿ ಆಗೈತಲ್ಲ ನಿಮಗ, ಇನ್ನೊಂದ್ ಮಾಡ್ಕೊಂಡ್ಬಿಡ್ರಿ ಅಂದ್ರ ಸುದ್ದ ಆಗತ್ ಬಾಳೆ.
ಹ್ಞೂ ರೀ. ನಾ ಗರಿ ನಾ ಒಂದ್ ಊರಿಗೆ ಹೋಗಿದ ತರವನೇ ಇದ್ದ, ಅದಕ್ಕೂ ನಾ ಏನಂದ ಇಬ್ರು ಹೆಂಡ್ರ ಈಗ ನನಗ್ ಬ್ಯಾಡವ, ನಿನ್ ಕೈ ಮುಗಿತೀನಿ ಅಂತೇಳಿ ಆಕಿಗೆ ಅಲ್ಲಿಗೆ ಹಚ್ಚಿಬಿಟ್ಬಿಟ್ಟೆ.
ಏ ತೊಗೊಂಬರ್ರಿ ಅಂದ್ರ ಸುದ್ದ ಆಗತ್ ಬಾಳೆ ಇದು.
ಆಕಿ ತಂದ್ರ ಮುಗಿದೇ ಹೋಯ್ತಾರ, ನನ್ನ ಕೈಲಾಸ ಕೇಳಿಸ್ಬಿಡ್ತಾರ ಇವ್ರು ಮೂರು ಮಂದಿ ಕಲ್.
ನಾ ಹೇಳೋದ್ ಕೇಳ್ರಿ, ಚಲೋದ್ ಕೇಳಾಕತ್ತೀನಿ ನಿಮಗ. ಅಲ್ಲಿ ಎಲ್ಲಾ ಹೇಳ್ತೀನಿ ಬರ್ರಿ, ಬಾರ್ನಾಗ ಹೇಳ್ತೀನಿ ನಾ ನಿಮಗ ನಡ್ರಿ.
ಹೋಗಪ್ಪ ವ್ಯಾಪಾರ.
ಏ ಬರ್ರಿ, ಅವ ಈ ಹೆಣ್ಮಕ್ಳಿಗೆ ಜೋಗಿ ಬಡ್ಕೊಂತ ಬರ್ರಿ. ನೋಡ್ರಿ ಏನಾತಕಿ.
ಹಂಗೆ ಮಾತಾಡ್ರಿ, ಹಂಗೆ ಮಾಡಕತ್ತಾರ ನೋಡ್ರಿ.
ನೋಡ್ರಿ ಅಲ್ಲಿ.
ನೋಡಿ, ಇಕ್ಕಿ ಬಿಡಲ್ಲು ಆಕಿಗೆ.
ಏ ಅವ್ವ, ಕಂಡಾಟಗಾರ್ತಿ ಬಿಡು, ಕಪ್ಪ ಕಂಡಾಟ ಮಾಡೋದು ಕಪ್ಪ. ಏ ನೀ ಇದಿ ಇಲ್ಲಿ ಬಾ, ನೀ ಇಲ್ಲಿ ಕುಂದ್ರಿ, ನೀ ಕುಂದ್ರಿ, ಗಪ್ ಕುಂದ್ರ ನೀ. ಆಕೆ ಫೋನ್ ನೋಡ್ ಹೋಗಲ್ಲ ನನಗೆ. ನೀ ಒಂದ್ ಕೆಲಸ ಮಾಡು, ಈಗ ಈಕಿ ಬೇಕಂತಂದಿದ್ದಿಲ್ಲ ನೀ.
ಹ್ಮ್.
ಹಾ?
ಹ್ಮ್.
ಒಂದ್ ಕೆಲಸ ಮಾಡ, ಇದಕ್ಕೆ ಎಲ್ಲಾರ ಬ್ಯಾರೆ ಮನ್ಯಾಗ ಇಕ್ಕರ್ಸು, ವಲ್ಲದ್ರ ಇಬ್ರು ಅನುಕೂಲ ಆಗಂಗ ಏನಾರ ಅವ್ರಿಗೆ ಬುದ್ಧಿ ಹೇಳು.
ಹ್ಮ್.
ನನಗಂತೂ ಮಣಿಲಾರ ಮಾತದ ಏಳಾದ್ರೂ ಬಾಯಿಗೆ ಒಂದ್ ಕಪ್ ಚಾ ಕಂಡಿಲ್ಲ ಇದ್ರದ್ದು. ಈಗ ನಾ ಹೇಳ್ತೀನಿ ಕೇಳ್ರಿ, ಇದು ಹಿಂಗೆ ಜಗಳ ಮುಂದುವರಿತಂದ್ರ ನಾಳೆ ನಾಲ್ಕು ಮಂದಿ ನಮಗೆ ಉಳ್ಳಾಗಡ್ಡಿ ಕಟ್ತಾರೆ ಊರಾಗ. ಓಡಿ ಏನು ಮಾಡಕ್ ಆಗಲ್ಲ, ಅವಕ್ಕೂ ಹಿಂದ ಇಲ್ಲತ್ತ ಮುಂದ ಇಲ್ಲತ್ತ. ಇಬ್ರು ಅಕ್ಕ ತಂಗ್ಯಾರ ಹೋಗ್ರಿ, ನಿಮ್ ಕೈ ಜೋಡಿಸ್ತೀನಿ, ಮಾಡಾಕ್ ಹೋಗ್ಬೇಡ್ರಿ.
ಬಾ. ಬಾ.
ಈಗಾದ್ರೂ ಜೀವ
ಅಷ್ಟ್ ಮಾಡ್ರಿ, ಬೇಕಂತ ಮಾಡ್ಕೊಂಡ್ ಬಂದನ ಒಂದ್ ಏನು ಮಾಡಕ್ ಬರಲ್ಲ, ಈಗ ಬಿಡಾಕ್ ಬರಲ್ಲ, ಚಂದ ಮಾಡ್ಕೊಂಡ್ ಹೋರ್ರಿ.
ಏನ್ ಮಾಡ್ತೀನಿ ಹೇಳು. ಜಗದಾಗ ಎಷ್ಟೋ ಮಂದಿ ಅದಾರ, ಇಬ್ರು ಯಾಕೆ ಇದ್ದವ್ರು
ಈಗ ನಿನಗೂ ಹೇಳ್ತೀನಿ, ನಿನಗೂ ಹೇಳ್ತೀನಿ, ಚಂದಾಗಿ ಸಂಕುಲ ಮೇಲೆ ಹೋಮ್ರಿ. ಹಾ, ಜಗಳ ಆಡೋದು ಬೇಡ. ಹಿಂಗೆ ಆದ್ರ ಹಿಂಗೆ ನನಗೆ ಹರದ್ ಹನ್ನೆರಡು ಮಾಡ್ಬಿಡ್ತೀರಿ. ಈಗ ಈಗ ಒಂದು ಹರದ್ ಹನ್ನೆರಡು ಮಾಡ್ರಿ.
ನೋಡದು. ಆ ನಮನ ಮಾಡ್ತಿರೋದಕ್ಕ ನನ್ನ ಮಗ ಏನ್ ಇರ್ಬೇಕ ಸಾಯ್ಬೇಕ ಎಲ್ಲಿ ಹೋಗಿ ಹಾಕೋದು.
ಹಾ ಹಾ, ನಿಮ್ ಇಬ್ರು ಕಟ್ಕೊಂಡು ನನ್ ಬಾಳೆ ಸುದ್ದಾಗಿಲ್ಲ ಅಂದು ಹೇಳಿ ಚಂದಾಗಿ ಹೋಮ್ರಿ, ಹೊಂದ್ಕೊಂಡ್ ಹೊಂದ್ಕೊಂಡ
ಈಕಿಗೆ ಹೇಳಪ್ಪ ಮೊದಲು ತಡ್ರ ತೆರಕಿ
ಹ್ಞೂ ಆಯ್ತಂತ ಅವ.
ನೋಡು ಹೆಂಗ್ ಹೆಗರ್ತಾಳ.
ಬಿಡೋಗ ಅತ್ತಳ ಹೇಳಗತ್ತಳ ಹ್ಞೂ ಆಯ್ತು
ಆ ಇರ್ಲಿ, ಏಸು ಮಂದಿ ಜಗದಾಗ ಇಬ್ರು ಹೆಂಡ್ರಿ ಇಲ್ಲ, ಎಷ್ಟೋ ಮಂದಿ ಅದಾರ. ನಿಮ್ಮಂಗ ಈ ನಮ್ಮನ ಮಾನ ಮರದ ಕೊರ ರೋಡಿಗೆ ಹಚ್ಚಲ್ಕತ್ತಿರ ಹಾಜಕ. ಸಾಕು ನಡ್ರಿ ನೇತು ಮನ್ಯಾಗ.
ನೋಡ್ರಿ.
ಬಾ ನಾ ಇದು ಹೊಲಸ್ಕೊಂಡ್ ಬರ್ಬಾ ನಾವು ಬರ್ರಿ, ಟೇಲರ್ ಅಂಗಡಿಗೆ ಹೋಗ್ ಬರ್ರಿ.
ಏನೋ ಮಾಡ್ತಿ ಅಪ್ಪ ಮತ್ತ ಇದಕ್ಕೆ ಹಂಗ ಮಾಡ್ಕೊತ
ಇದು ಬೇಕಿತ್ತು ಬರ್ರಿ ಅವ್ನಿಗೆ ಮಾಡ್ಕೊಂಡನ.
ಹಾ ಬೇಕಿತ್ತೇವ್ರಿಗೆ ಹೋರಿ ಅವ್ವ ತಂದ್ ಇಕ್ಕರ್ಸರ್ ನನಗೆ ಏನಾರ ಒಂದು
ಹೋಗೋ ನಡಿ ನಾವು.
ಹಾ ಹೋರಿ, ಅಕ್ಕ ಹಿಂಗ್ ಚಂದ ಇರ್ರಿ ಹೋರ್ರಿ.
ಕತ್ತ.
ತಟ್ಟೆ ಆತ.
ಏ
ಹಾ ನೋಡಿ ಹ್ಯಾಂಗ ಹೊಂಟ್ರ ನೋಡವ್ರು.
ಏನ ಈಗ ನಾವೇನ್ ಬಾರಿ ಹೋಗೋಣ ಟೇಲರ್ ಅಂಗಡಿ ಹೋಗೋಣ ಮೊದಲು?
ಬಾಯಾಗ ಮಣ್ಣು. ಏ ಅಪ್ಪ ಹೋಗ, ನೀ ಎಲ್ಲಿದ್ದು ಬಂದು ಗಂಟು ಬಿದ್ದಿ ಬಾರ ಬಾರ
ಏ ಹರ್ದಿದ್ ಸುದ್ ಮಾಡಕ್ ಬಂದಿನ ಇಲ್ಲಿ,
ಹೋಗ್ತಾ ಮಾಡ್ಕೊತ ಹೋಗಿ ಎಲ್ಲ ನಾವು ಯಾರು ಸಂಸಾರ ಯಾರು ಸುದ್ದಿ ಮಾಡ್ತಾರೆ ನಮ್ಮ ನಂಗ ನೆನೆಯೋದು ಹೋಗ ಕಡೆ ನಡ್ವಿ ಅಪ್ಪ ವರ್ಷದ ಮ್ಯಾಗಿಂದ ನೀ ಏನ್ ಆ ಕಡೆ ಅಲ್ಲ ಆಸಕು.
ಹರ್ದ 12 ಆಗೈತಿ ಸುದ್ ಮಾಡಕ್ ನಾ ಬಂದಿನ ಇಲ್ಲಿ.
ನಮ್ಮವ್ವ ಬೇರೆ ಕೇಳರಿ, ನಾ ಬರ್ತೀನಿ ಒಂದ್ ಸ್ವಲ್ಪ 5 ಮಿನಿಟ್ ಹೊರಗೆ ನಿಂದ್ರಿ, 5 ಮಿನಿಟ್ ಹೊರಗೆ ಏನಿಲ್ಲ ತರ್ತೀನಿ ರೀ ಇದು.
ಈ ಅಂಗಿ ತೊಗೊಂಬರ್ರಿ ಹೆಂಗ ಬರಾಗ. ಇದು ತರ್ರಿ ಇಲ್ಲ, ನಾ ತೊಗೊಂಡ್ ಹೋಗ್ತೀನಿ ಮುಂದೆ.
ಹ್ಞೂ ಅದು ತೊಗೊಂಡು ನಡ್ರಿ, ಬರ್ತೀನಿ.
ಏನಪ್ಪ ಜೀವನ ನಿಂದ, ಇಬ್ರು ಹಂಡ್ರ ಕಾಟ ಬ್ಯಾಡ ಯಪ್ಪ ಅಂದ್ರೆ ಕೇಳಿಲ್ಲ ನೋಡಿ. ಇಬ್ರು ಹಂಡ್ರದ್ ಹೆಂಗದ ಆಟ. ಅವಾಗ ಹೇಳಿ ನಾ ತರಾಗೆ ಬ್ಯಾಡ ತಮ್ಮ ಇದಕ್ಕಂದ್ರ ಏ ಆಕಿ ಬಿಟ್ರಲ್ಲ ಯವ್ವ ನಾ ಅಂತ ಬಂದಿ. ಆತ ಚಲೋ ಆತ ನೋಡಿ.
ಅವ್ರು ಹೊಂದ್ಕೊಂಡ್ ಹೋಗ್ಲಿ ಅಂದ್ರೆ ನಾ ಏನ್ ಮಾಡ್ಬೇಕು ಹೇಳು?
ಏನು ಮುಂದೆ ಹೊಂದ್ಕೊಂಡ್ ಹೋಗಾರ ಹೋಗೋತ್ ಹೋಗಾರ ನೋಡಿ ಇಬ್ರು ಕಾತ.
ಹೊಂದ್ಕೊಂಡ್ ಹೋದ್ರ ಹೊಂದ್ಕೊಂಡ್ ಹೋಗ್ಲಕ್ಕ, ಇದಕ್ಕಂದ್ರ ಇಬ್ರಿಗೆ ಹೊಯ್ಗಲಕ್ ಹಚ್ಚಿ ಬಿಡ ಮತ್ತ ಕಡೆ ಅವ್ರವ್ರ ಮನೆ
ಇಬ್ಬರಿಗೆ ಯಾಕ ಆಕಿಗೆ ಲಗ್ನ ಮಾಡ್ಕೊಂಡ್ ಬಂದಾಳ, ಆಕ ಮದ್ಯಾಗ ನಿನಗ ಹಾಕ್ತಾರ ನಿನಗ ಒಯ್ದು ಜೇಲ್ಕ.
ಇಬ್ರಿಗೆ ಒಯ್ದ ಕರೆ ಹಚ್ಚಿ ಬರೋದು ತಮ್ಮ ತಮ್ಮ ಮನೆಗೆ ಹೋರ್ರಿ ಅಂತೇಳಿ.
ಹಾ ಪೊಲೀಸರು ಮೊಳಕಾಲ್ ಮೊಳಕಾಲ್ ಕಟ್ಟಿತಾರ ನೋಡ ಅವಾಗ. ಹೇಳ್ತೀನಿ ಯಾಕಿರಂದಾಕ ಚಂದ ಅವಕ್ಕೆ ಬುದ್ಧಿ ಹೇಳ್ಕರು ಹೊಂದ್ಕೊಂಡ್ ಹೋಗು ಯಪ್ಪ. ಮನ್ಯಾಗ ಕಿರ್ಕಿರ್ ಸಾಕಾಗ್ಯದ ತಮ್ಮ ನನಗ, ಇರ್ಲೇನು ಎಲ್ಲಾರು ಹೋಗ್ಲಿ ಅನ್ನಂಗ ಆಗ್ಯದ ನನ್ನ ಬಾಳೆ.
ಹೇಳಿವಲ್ಲ ಈಗ ಬುದ್ಧಿ ಹೇಳಿ ಹೋಗ್ಯಾರ ರೋಡ್ ಆ ಕಡೆ, ಮನೆ ಕಡೆಗೆ ಹೋಗ್ಯಾರ ರೋಡ್.
ಎಲ್ಲಿ ಹೋದ್ರ ನೋಡಿ ಏನ್ ಮಾಡ್ತಿ ನಡಿ, ಚಂದ ಹೊಂದ್ಕೊಂಡ್ ಹೋಗ್ರಪ್ಪ ಇನ್ ಮುಂದೆ.
ಏನ್ ಮಾಡ್ತಾವ ಏನ್ ಮಾಡ್ತಾವ ನಡಿ. ಹಾ ಅಟ್ಟೆ ಮಾಡಮ್ ನಡಿ.